ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಹಾಜರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು, ನಗರಸಭಾ ಆಯುಕ್ತರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರು ಹಾಗೂ ನಮ್ಮ ಸಂಘದ ಎಲ್ಲ ನನ್ನ ವಿಶ್ವಕರ್ಮದ ಎಲ್ಲ ನನ್ನ ಕುಲಬಾಂಧವರು, ನನ್ನ ಜೊತೆ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲ ಏನು ಬಂಧು ಮಿತ್ರ ತಾವೆಲ್ಲ ಸೇರಿದ್ರಿ. ಶ್ರೀ ಶ್ರೀ ಶ್ರೀಮಾನ್ಯ ಜಕಣಾಚಾರ್ಯವರ ಜಯಂತ್ಯೋತ್ಸವವನ್ನು ಏನು ಫಸ್ಟ್ ಸ್ಟಾರ್ಟ್ ಆಗದೆ, ಈ ವರ್ಷ ಸ್ಟಾರ್ಟ್ ಆಗದೆ ಅಮರಶಿಲ್ಪಿ ಅವರಿಂದ ಸ್ಟಾರ್ಟ್ ಆಗ್ತದೆ. ಸ್ವಂತ ಒಂದು ಮಹಾನ್ ಭಾವನ ಜಯಂತಿಯನ್ನು ಮಾಡಲಿಕ್ಕೆ ಇವತ್ತೇನೆಲ್ಲ ನಮ್ಮ ಪೂರ್ವ ಸಭೆಗೆ ಸೇರಿರ್ತಕ್ಕಂಥ ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ವಿಶೇಷವಾಗಿ ಸೇರಿದ್ದಾರೆ. ಸೊ ನೀವು ಹೇಗೆ, ಹೆಂಗೆ, ಎಲ್ಲಿ ಹೇಗೆ ನಡೆಸ್ಬೇಕು ಅಂತೀರೋ ಖಂಡಿತವಾಗ್ಲೂ ನಡೆಸ್ಕೊಡ್ಲಿಕ್ಕೆ ತಾಲೂಕು ಆಡಳಿತ ನಾವು ಸದಾ ಸಿದ್ಧವಾಗಿದ್ದೀವಿ. ನಾನು ಒಂದೇ ನಿಮ್ಮನ್ನು ಕೇಳೋದು, ಮತ್ತೆ ಮತ್ತೆ ಅದನ್ನು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಒಗ್ಗಟ್ಟಿದ್ರೆ ನಮ್ಮನ್ನು ಬೇರ್ಪಡಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ವಿಶೇಷವಾಗಿ ಈ ಚಿಕ್ಕ ಚಿಕ್ಕ ಏನು ನಮ್ಮತ್ತ ಇದು ಇದ್ದೀವಿ, ಜಾತಿಗಳಿದ್ದೀವಿ, ಇವರೆಲ್ಲ ಒಗ್ಗಟ್ಟನ್ನು ಬರಬೇಕು. ಈ ಒಗ್ಗಟ್ಟು ಬಂದಾಗೆ ಅವೇರ್ನೆಸ್ ಅನ್ನು ಸ್ಟಾರ್ಟ್ ಆಗೋದು, ಏನು ಪರಿವರ್ತನೆಯನ್ನು ಸ್ಟಾರ್ಟ್ ಆಗೋದು. ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ನನಗೆ ಇವತ್ತು ಸಂತೋಷ ಸುದ್ದಿ ಏನಂತಂದ್ರೆ, ನಾವೆಲ್ಲ ಸೇರಿ ಇವತ್ತು ಒಗ್ಗಟ್ಟಾಗಿ ಕೂತಿದ್ವಿ, ಇದೇ ನಮ್ಮ ಸಂತೋಷ. ಇದನ್ನ ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಆ ಭಗವಂತ ನಮ್ಗೆ ಒಳ್ಳೆ ದಾರಿ ತೋರಿಸ್ತಾನೆ ಅಂತ ಒಂದು ನಂಬಿಕೆ ನನಗಿದೆ ಅಂತ ಹೇಳ್ತೀನಿ. ನೀವು ಜನವರಿ ಒಂದನೇ ತಾರೀಕು ತಾವೆಲ್ಲ ಮುಗಿಸ್ಕೊಂಡು ಏನು ಅತಿ ಬೇಗನೆ ಬೆಳಗ್ಗೆ ಎಲ್ಲ ಕುಟುಂಬದವರು ಕೂಡ ಮುಗಿಸ್ಕೊಂಡು ವಿಶೇಷ ಪೂಜೆ ಮುಗಿಸ್ಕೊಂಡು, ನಾನು ಬೇಕಾದ್ರೆ ದೇವಸ್ಥಾನದ ಹೇಳಿರ್ತೀನಿ, ಅಲ್ಲಿ ಪೂಜೆ ಮುಗಿಸ್ಕೊಂಡು ನೀವು ತಾಲೂಕ್ ಪಂಚಾಯತಿ ಆಫೀಸ್ಗೆ ಬನ್ನಿ. ತಾಲೂಕ್ ಪಂಚಾಯತಿ ಆಫೀಸಲ್ಲಿ ನಾವು ಇಡೀ ತಾಲೂಕು ಆಡಳಿತ ಒಂದು ವ್ಯವಸ್ಥೆಯನ್ನು ಮಾಡಿರ್ತೀವಿ. ಅದನ್ನು ಮುಗಿಸ್ಕೊಂಡು ನೀವು ಅನ್ನಸಂತರ್ಪಣಕ್ಕೆ ಹೋಗ್ಬೇಕಂತ ನಾನು ಕೇಳ್ಕೊತೀನಿ. ಸೊ ಅದಕ್ಕಿಂತ ಮುಂಚೆ ಏನು ನನಗೆ ನಾನು ನಿಮ್ಗೆ ಏನು ಮಾತು ಕೊಟ್ಟಿದ್ನೋ ಆ ಮಾತು ಪ್ರಕಾರವಾಗಿ ಅವತ್ತೇ ಅನೌನ್ಸ್ ಮಾಡ್ತೀನಿ, ಅವತ್ತೇ ಲೆಟರ್ ಕೊಡ್ತೀನಿ. ಲೆಟರ್ ಕೊಟ್ಟು ಮುಂದಿನ ಕಾರ್ಯವೈಖರಿ ಬಗ್ಗೆ ಏನೇನು ಮಾಡ್ಬೇಕು ಅನ್ನೋದನ್ನ ಒಂದು ಸ್ವಲ್ಪ ಫಾಸ್ಟಾಗಿ ಜನವರಿಯಿಂದ ನಾನು ಕೂಡ ಸ್ವಲ್ಪ ಆಕ್ಟಿವ್ ಆಗಿ ನನ್ನ ತಾಲೂಕು ಅಧಿಕಾರಿ ಜೊತೆ ಮಿಂಗಲ್ಲಾಗಿ ತಾಲೂಕು ಪ್ರವಾಸವನ್ನು ಕೈಗೊಂಡು ಅತಿ ಬೇಗನೆ ನಾವು ಏನನ್ನು ಜರೂರು ಮಾಡೋಕ್ಕಾಗುತ್ತೆ ಅದನ್ನ ಖಂಡಿತವಾಗ್ಲೂ ನಾವು ರೀಚ್ ಮಾಡೋಣ ಅಂತ ಹೇಳ್ತಾ, ಅದನ್ನ ನಾನು ಆದಷ್ಟು ಬೇಗ ಅದನ್ನ ನಿಮ್ಗೆ ತರಿಸಿ ಫಿಫ್ಟೀನ್ ಡೇಸಲ್ಲಿ ಅಮೌಂಟ್ ತರೋಕ್ಕೆ ನನ್ನ ವ್ಯವಸ್ಥೆಯನ್ನು ಮಾಡ್ಕೊಡ್ತೀನಿ. ಅವತ್ತೇ ಲೆಟರ್ ಇಶ್ಯೂ ಮಾಡ್ತೀನಿ, ಅವತ್ತೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಕೂಡ ಅನೌನ್ಸ್ ಮಾಡೋಣ, ಹೊಸದಾಗಿ ಅನೌನ್ಸ್ ಮಾಡೋಣ. ಹೊಸ ವರ್ಷ, ಹೊಸ ದಿನ, ಹೊಸ ಹುಮ್ಮಸ್ಸಿನ ಪರವಾಗಿ ನಾವು ಹೊರಡೋಣ ಅಂತ ನನಗೆ ಒಂದು ಆಸೆ ಇದೆ, ನಿಮ್ಮ ಒಂದು ಸಪೋರ್ಟಿಂದ, ನಿಮ್ಮ ಸಪೋರ್ಟಿಂದ. ಸೊ ಅದರಿಂದ ಎಲ್ಲ ತಾಲೂಕು ವರ್ಗದ ನಮ್ಮ ಕುಟುಂಬದವರು ಕೂಡ ಸೇರಿದ್ವಿ.
ಒಂಬತ್ತನೇ ತಾರೀಕು, ಎರಡನೇ ತಾರೀಕು ಇದ್ದಿದ್ದು ಕೆ ಡಿ ಪಿ ಮೀಟಿಂಗ್ ಒಂಬತ್ತನೇ ತಾರೀಕಿಗೆ ಎಕ್ಸ್ಟೆಂಡ್ ಆಗಿದೆ. ಇಡೀ ಎಲ್ಲ ತಾಲೂಕು ಆಡಳಿತ ವರ್ಗದವರು ಕೂಡ ನಾವು ಸೇರ್ತೀವಿ. ಎಲ್ಲ ವಿ ಎಗಳು, ನಮ್ಮ ಪಿ ಡಿ ಒಗಳು ಅಂಡ್ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಒಂಬತ್ತನೇ ತಾರೀಕು ಎಲ್ಲ ಸೇರ್ಬೇಕು ಅಂತ ನೂತನ ಪ್ಲಾನ್ ಅನ್ನು ಹೇಗ್ ಮಾಡ್ಬೇಕಂತ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ತನಕ ನಮ್ಮ ಒಂದು ಮೀಟಿಂಗ್ ನ ಏರ್ಪಾಡು ಮಾಡಿದ್ವಿ. ಅದು ನಮ್ಮ ಇವರು ಇವರು ಮತ್ತು ನಮ್ಮ ತಹಸೀಲ್ದಾರ್ ಅವರು ಅದ್ರ ಬಗ್ಗೆ ನಿಮ್ಗೆ ವಿಷಯ ಮುಟ್ಟಿಸ್ತಾರೆ. ಏನೋ ತಾಲೂಕು ಅಧಿಕಾರಿಗಳು, ವಿಶೇಷವಾಗಿ ತಾಲೂಕು ಅಧಿಕಾರಿಗಳಿಗೆ ಒಂದು ಏನು ಮನವಿ ಅಂತಂದ್ರೆ, ನನಗೆ ಆ ಡಿಪಾರ್ಟ್ಮೆಂಟ್ ಕೆಲಸ ಇದೆ, ನಾವು ಎಲ್ಲೊಬ್ರನ್ನ ಕಳಿಸ್ತೀವಿ ಇಲ್ಲೊಬ್ರನ್ನ ಕಳಿಸ್ತೀವಿ ಅಂತಂದ್ರೆ ನಾವು ಗೆಟ್ ಮಾಡಿ ಆಚೆ ಕಳಿಸ್ತೀವಿ. ಯಾವುದೇ ಅದಕ್ಕೆ ಎರಡನೇ ತಾರೀಕಿದ್ದು ಒಂಬತ್ತು ತಾರೀಕು ಏನಕ್ಕೆ ಹಾಕಿದೀವಿ ಅಂತಂದ್ರೆ ವಿತೌಟ್ ಮಿಸ್, ಯಾವುದೇ ಕಾರಣಕ್ಕೂ ಪ್ಲಾನ್ನ, ಯಾಕಂದ್ರೆ ನಮ್ಮ ಅವಧಿ ಇನ್ನು ಕೇವಲ ಎರಡೂವರೆ ವರ್ಷ ಮಾತ್ರ ಇದೆ ಅದಲ್ವಾ. ಈ ಎರಡು ವರ್ಷ ನಾವು ಪ್ರಿಲಿಮಿನರಿ ಕೆಲಸ ಮಾಡಿದೀವಿ, ಅಂದ್ರೆ ಕಲಿಯುವಂತ ಕೆಲಸ ಮಾಡಿದೀವಿ. ಇನ್ನು ಎರಡು ವರ್ಷ ಅದನ್ನ ಕಾರ್ಯರೂಪಕ್ಕೆ ಬರ್ಬೇಕು, ನಾವು ಕಾರ್ಯರೂಪಕ್ಕೆ ನಾವು ಬರ್ಬೇಕು. ಅದರಿಂದ ಎಲ್ಲಾ ತಾಲೂಕು ಅಧಿಕಾರಿಗಳು ಕೂಡ ಒಬ್ಬ ಸೇರ್ಬೇಕಂತ ತಮ್ಮಲ್ಲಿ, ಯಾಕಂದ್ರೆ ಎರಡನೇ ತಾರೀಕು ಕೆಲವರು ರಜಾಕ್ ಹೋಗಿರ್ತಾರೆ, ಅವರು ಪ್ಲಾನ್ ಹಾಕಿ ಬೇರೆ ಇರ್ತಾರೆ. ಸುಮಾರು ಸಾಕಷ್ಟು ಜನ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಅದರಿಂದ ಒಂಬತ್ತನೇ ತಾರೀಕಿಗೆ ನಾವು ಇದನ್ನ ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಒಂಬತ್ತನೇ ತಾರೀಕು ಕುಲಂಕುಷವಾಗಿ ನಮ್ದು ಏನೇನಿದೆ ಕುಲಂಕುಷವಾಗಿ ಚರ್ಚೆಗೆ ಅವಕಾಶ ಸಿಗ್ಬೇಕಂತ ಹೇಳ್ತಾ, ಇವತ್ತೇನು ಶ್ರೀಮಾನ್ಯ ಜಕಣಾಚಾರ್ಯ ಅವರ ಜಯಂತಿವನ್ನ ಪೂರ್ವ ಸಭೆಯನ್ನ ನಾವೆಲ್ಲ ಸೇರಿ ಮಾಡ್ಕೊಟ್ಟಿದ್ವಿ. ಅದಕ್ಕೋಸ್ಕರ ಒಂದನೇ ತಾರೀಕು ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀನಿ, ನಾನು ಕೂಡ ಭಾಗವಹಿಸ್ತೀನಿ. ಆ, ಈಗಾಗಲೇ ನಮ್ಮ ತಾಲೂಕು ಅಧಿಕಾರಿಗಳು ಮಾತಾಡ್ಕೊಂಡಿದ್ವಿ. ಆ, ನೀವೆಲ್ಲ ಬಂದ್ರೆ ನಮ್ಮ ತಾಲೂಕು ಈ ಆಫೀಸಲ್ಲಿ ಈ ಆಫೀಸಲ್ಲಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಹಾಗೂ ಅವಕಾಶ ಕೊಟ್ಟಿದ್ದಕ್ಕೆ ಹಾಗೂ ನಾವೆಲ್ಲ ಅಧಿಕಾರಿಗಳು ಕೂಡ thanks ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ. ಅಲ್ಲೇ ಮಾಡೋಣ.